ನಮಸ್ತೆ, AVR ಕನ್ನಡಕ್ಕೆ ಸ್ವಾಗತ. ಪ್ರತಿಯೊಬ್ಬರು ಜೀವನದಲ್ಲಿ ಒಮ್ಮೆ ಆದರೂ ಶ್ರೀ ಶಾಲಿಗ್ರಾಮ ಶಿಲೆ ಶ್ರೀ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಬೇಕು ಅಂತ ಆಸೆ ಇಟ್ಕೊಂಡಿರ್ತಾರೆ. ಆದರೆ ಅವರಿಗೆ ಹೇಗೆ ದರ್ಶನ ಮಾಡಿದ್ರೆ ದರ್ಶನದ ಪೂರ್ಣ ಫಲ ಸಿಗುತ್ತೆ, ವೆಂಕಟೇಶ್ವರ ಸ್ವಾಮಿಯ ಕೃಪೆ ನಮ್ಮ ಮೇಲಿರುತ್ತೆ ಅನ್ನೋ ವಿಷಯ ಗೊತ್ತಿರೋದಿಲ್ಲ. ಕೆಲವರಿಗೆ ಗೊತ್ತಿರುತ್ತೆ, ಬಟ್ ಕೆಲವರಿಗೆ ಗೊತ್ತಿರೋದಿಲ್ಲ. ನಮಗೂ ಕೂಡ ಮೊದಲು ಮೊದಲು ಗೊತ್ತಿರಲಿಲ್ಲ. ಈಗ ಗೊತ್ತಾಗಿರೋದ್ರಿಂದ ನಿಮ್ಮ ಹತ್ರ ಆ ವಿಷಯನ ಹಂಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ, ತಿರುಪತಿ ತಿಮ್ಮಪ್ಪನ ದರ್ಶನನ ಹೇಗೆ ಮಾಡಿದ್ರೆ ಪೂರ್ಣ ಫಲ ಸಿಗುತ್ತೆ ಅನ್ನೋದನ್ನು ನೋಡೋಣ. ಮೊದಲಿಗೆ ನಾವು ತಿರುಪತಿಯಿಂದ ಸ್ವಲ್ಪ ದೂರದಲ್ಲಿರುವಂತಹ ಕಾಣಿಪಾಕಂ ಶ್ರೀ ಉದ್ಭವ ಗಣೇಶನ ದೇವಸ್ಥಾನಕ್ಕೆ ತೆರಳಬೇಕು. ವಿಘ್ನ ವಿನಾಶನ ಮೊದಲನೇ ದರ್ಶನ ಆದ ನಂತರ ಅಲ್ಲಿಂದ ಪದ್ಮ ಸರೋವರಕ್ಕೆ ತೆರಳಿ ಶ್ರೀ ಪದ್ಮಾವತಿ ಅಮ್ಮನವರ ದೇವಸ್ಥಾನಕ್ಕೆ ಭೇಟಿ ನೀಡಿ ತಾಯಿಯವರ ದರ್ಶನವನ್ನು ಮಾಡಿ ಅಲ್ಲಿ ಪೂಜೆಯನ್ನು ಸಲ್ಲಿಸಬೇಕು. ಅದಾದ ನಂತರ ಕಪಿಲಾ ತೀರ್ಥದಲ್ಲಿ ತೆರಳಿ ಅಲ್ಲಿಂದ ಸ್ನಾನ ಮಾಡಿ ಅಲ್ಲೇ ಇರುವಂತಹ ಶಿವಲಿಂಗದ ದರ್ಶನವನ್ನು ಮಾಡಿ ನಂತರ ತಿರುಮಲಕ್ಕೆ ತೆರಳಿ ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡಬೇಕು. ಅದಾದ ನಂತರ ಶ್ರೀ ಸ್ವಾಮಿಗೆ ವಾಸವಾಗಿರೋದಕ್ಕೆ ಭೂಮಿಯಲ್ಲಿ ಜಾಗವನ್ನಂತ ಕೊಟ್ಟಂಥ ಶ್ರೀ ವರಹಸ್ವಾಮಿ ದರ್ಶನವನ್ನು ಮಾಡಬೇಕು. ಅದಾದ ನಂತರವೇ ನಾವು ತಿರುಮಲ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಸ್ವಾಮಿಯವರ ದರ್ಶನವನ್ನು ಮಾಡಬೇಕಾಗತ್ತೆ. ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನದ ನಂತರ ಅಲ್ಲೇ ತಿರುಮಲದಲ್ಲಿರುವಂತಹ ಸುತ್ತಮುತ್ತ ಇರುವಂಥ ಜಾಗ ಶಿಲಾತೋರಣಂ, ಶ್ರೀವಾರಿಪಾದಂ, ಪಾಪವಿನಾಶನಂ ಹೀಗೆ ಕೆಲವೊಂದು ಜಾಗಗಳಿದೆ ಅಲ್ಲಿ. ಆ ಜಾಗಗಳನ್ನೆಲ್ಲ ನೋಡಿಕೊಂಡು ನಂತರ ನಾವು ಕಾಳಹಸ್ತೀಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬರಬೇಕು. ಅಲ್ಲಿಂದ ವಾಯುಲಿಂಗದ ದರ್ಶನವನ್ನು ಮಾಡಿದ ನಂತರ ನಾವು ಸೀದಾ ಮನೆಗೆ ಹೋಗಬೇಕು ಅಂತ ಹೇಳ್ತಾರೆ. ಈ ರೀತಿ ದರ್ಶನ ಮಾಡೋದ್ರಿಂದ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನದ ಪೂರ್ಣ ಫಲ ನಮಗೆ ಲಭಿಸುತ್ತೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ನನಗೂ ಕೂಡ ನಮ್ಮ ಹಿರಿಯರು ಹೇಳಿದ್ದನ್ನು ನಾನು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ನಿಮಗೆ ಯಾವುದಾದ್ರೂ ವಿಷಯ ಗೊತ್ತಿದ್ದರೆ ಅದನ್ನು ನಮ್ಮ ಹತ್ರ ಹಂಚ್ಕೊಳ್ಳಿ. ಕಲಿಯೋದು ತುಂಬ ಇರುತ್ತೆ, ಯಾರೂ ಹುಡ್ತಾನೆ ಕಲಿತಾ ಬರೋದಿಲ್ಲ. ತಿಳ್ಕೊಂಡಿರೋದನ್ನು ತಿಳಿಸ್ಬೇಕು, ಇನ್ನೂ ಹೆಚ್ಚು ಹೆಚ್ಚಾಗಿ ತಿಳ್ಕೋಬೇಕು, ಅದೇ ನಮ್ಮ ಉದ್ದೇಶ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಇನ್ನೂ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೋಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.